ಬಿಜಾಪುರ ಜಿಲ್ಲಾ, ಸೊಲ್ಲಾಪುರ ಜಿಲ್ಲಾ ಹಿಡ್ಕೊಂಡು ನಮ್ ಪರಿಸ್ಥಿತಿ ಹೆಂಗದಂದ್ರ ಎಲ್ಲಾ ಕೆಲಸ ಮಾಡೋದು ನಾವೇ. ಗಾಡಿ ಡ್ರೈವರು ನಾನೇ, ಗುರುನು ನಾನೇ, ಸೇವೆ ಮಾಡ್ಕೊ ಶಿಷ್ಯನು ನಾನೇ. ನಿಮ್ಗೆಲ್ಲ ಗೊತ್ತೈತಿ ಪರಿಸ್ಥಿತಿ. ಮೊನ್ನೆ 350 ಕಿಲೋಮೀಟರ್ ಗಾಡಿ ಹೊಡೆದ್ರ ನಾನೇ ಹೋಗೀನಿ, ನಾನೇ ಡ್ರೈವಿಂಗ್ ಮಾಡೀನಿ. ಅದು ಅನಿವಾರ್ಯ ಐತಿ. ಹೀಗಾಗಿ ನನ್ನ ಆರೋಗ್ಯದೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತಿ. ನಾಳೆ ಅನ್ನೋದ್ರೊಳಗೆ ವಿಶ್ರಾಂತಿ ಮಾಡಿ ನಾ ಎಲ್ಲ ರೆಡಿ ಆಗಿರ್ತೀನಿ. ನಾಳೆ ಕಾರ್ಯಕ್ರಮ ಹಿಂಗೇನ್ ನಡೆಯಂಗಿಲ್ಲ. ಅದು 8 ಗಂಟೆಗೆ ಚಾಲೋ. ಯಾರು ಬಂದ್ರೇನು ಬರ್ಲಿಕ್ಕರೇನು, ಭಜನಾದವ್ರು ಬರ್ಲಕತ್ತಾರ, ಅವ್ರು ಹಾಡೋರು ಅದಾರ, ಅವ್ರ ಸಲುವಾಗಿ ವೇಟ್ ಮಾಡಂಗಿಲ್ಲ. ಮೈಕ್ ಹಚ್ಚವ ಅದಾನವ ಅಂತ ಅವನ ಸಲುವಾಗಿ ವೇಟ್ ಮಾಡಂಗಿಲ್ಲ. ನೀವು ಯಾರು ಕೇಳಕ್ ಬರೋದು ನಿಮ್ಮ ಸಲುವಾಗಿ ಹಾದಿ ಕಾಯಂಗಿಲ್ಲ. 8 ಗಂಟೆಗೆ ವೇದಿಕೆ ಹತ್ರ, 9 ಗಂಟೆಗೆ ವೇದಿಕೆ ಇಳಿದಿರ್ತದ. ನೀವೆಲ್ಲ ಪ್ರಸಾದ ಮಾಡಿ 9:30ಗೆ ಮನಿ. ಇವತ್ತೊಂದು ದಿನ ತಡ ಆಗೈತಿ. ಮತ್ತ ಯವ್ವ ಅಲ್ಲಿ ಹೋಗೋಣ ರಾತ್ರಿ 10-11 ತನ ದೆವ್ವ ಹೊಲಬದಾಗ ಹೊಲಬತಾವು, ಅಲ್ಲೇ ಯಾಕೆ ಹೋಗುದತ್ತ ನೀವು ಮನ್ಯಾಗ ಕೂತೀರಿ. ಮತ್ತ ನಮ್ಮ ಅವುಗಳು ನೀವು ಮೀಟಿಂಗ್ ಮಾಡಿದ್ರಿ ಅಂದ್ರ ಡಬ್ ಇದು ಚಿತ್ತ ಚಿತ್ತ ಡಬ್ ಮಾಡ್ತೀರಿ ನೀವು. ಅವುಗಳ ದೊಡ್ಡ ತಾಕತ್ ಐತಿಪ್ಪ. ಯಾಕಂದ್ರೆ ಎಲ್ಲಾ ಮಾಡೋರು ಅವುಗಳೇ. ಜಗತ್ ಉದ್ಧಾರ ಮಾಡಿದವರು ಅವುಗಳೇ, ಜಗತ್ ಮತ್ತ ಉದ್ದಕ್ ಮಾಡಿದವರು ಅವುಗಳೇ. ಅದು ಆಮೇಲೆ ನಾಳೆ ಹೇಳ್ತೀನಿ. ಇವತ್ತು ನನಗೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಇವತ್ತಿನ ವೇದಿಕೆಗೆ ಆಗಮಿಸಿ ನಮ್ಮ ವಕೀಲ್ ಸಾಹೇಬರು ಬಹಳ ಅಚ್ಚುಕಟ್ಟಾಗಿ ಚೊಕ್ಕ ಚಿನ್ನದಂಗ ಒಂದು 4 ಮಾತು ಹೇಳ್ಯಾರ. ನಮ್ಮ ಸಿದ್ದಾಪುರ ಸಾಹೇಬರು ಅಂತರು ಅವ್ರು ಸದಾ ಕಾಲ ಅವರು ಇರ್ತಾರೆ ಎಲ್ಲಾ ಕಾರ್ಯಕ್ರಮಕ್ಕ. ನಮ್ಮ ವಕೀಲ ಸಾಹೇಬರೇ ಬಂದಿತ್ತಲ್ಲ, ಅವರು ಈ ಸಲ ಬಂದ್ರು. ನಾನು ಈ ಊರಿಗೆ ಬರ 5 ವರ್ಷ ಆಯ್ತು, 5ನೇ ವರ್ಷದ ಕಾರ್ಯಕ್ರಮ. ಇವತ್ತು ವಕೀಲ ಸಾಹೇಬರು ಬಂದದ್ದು ಬಹಳ ಸಂತೋಷ. ಯಾಕಪ್ಪ ಅಂತಂದ್ರ ವಕೀಲ ಸಾಹೇಬರು ಅವ್ರದೇ ಆಗಿರ್ತಕ್ಕಂಥ ವೃತ್ತಿ ಇರ್ತದ, ಒಂದು ಫೀಲ್ಡ್ ಇರ್ತದ. ಆಮೇಲೆ ಮೆಡಿಕಲ್ ಸೈಡ್ದವ್ರು ಅವ್ರದೇ ಆಗಿರ್ತಕ್ಕಂಥ ವೃತ್ತಿ, ಅವ್ರದೇ ಆಗಿರ್ತಕ್ಕಂಥ ಒಂದು ಫೀಲ್ಡ್. ಹೀಗಾಗಿ ಅಧ್ಯಾತ್ಮಕ್ಕೆ ಬರೋದು ಕಡಿಮೆ. ನಮ್ಮ ವಕೀಲ ಸಾಹೇಬರೇ ಪ್ರಥಮದೊಳಗೆ ನಮ್ಮ ವೇದಿಕೆಗೆ, ಅಧ್ಯಾತ್ಮ ವೇದಿಕೆಗೆ ವಕೀಲ ಸಾಹೇಬರು ಬಂದಿದ್ದಂದ್ರ ಇದೇ ಬೆನಕಟ್ಟಿ ಒಳಗೆ ಮಾತಾಡಿದ್ದಂದ್ರು ಬೆನಕಟ್ಟಿ ಒಳಗೆ ನಾನು ಕಂಡಿದ್ದ ಅಪರೂಪದ ವಕೀಲ ಸಾಹೇಬ್ರು ಅವ್ರು. ಆಮೇಲೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವ್ರು ಅವರು ಪುಣ್ಯಾತ್ಮ, ಅವರು ಒಂದ್ ನಾಲ್ಕು ಮಾತು ಹೇಳಿದ್ರು. ಮಾತು ಎಲ್ಲಿ ತನಕ ನಮಗ್ ರುಚಿ ಹತ್ತಲ್ಲ ಅಂದ್ರೆ ಆ ಮಾತು ನಾವು ಎಲ್ಲಿ ತನಕ ಲಕ್ಷ ಕೊಟ್ಟು ಕೇಳಂಗಿಲ್ಲ, ಅಲ್ಲಿ ತನಕ ರುಚಿ ಹತ್ತಂಗಿಲ್ಲ. ಎಲ್ಲಾರು ಮಾತಾಡ್ಯಾರ, ಇನ್ನು ನಾ ಮಾತಾಡೋದು ಯಾರು ಉಳ್ದಿಲ್ಲ ಇಲ್ಲಿ. ಹೆಂಗಾಗೈತೆ ನನ್ನ ಪರಿಸ್ಥಿತಿ ಅಂದ್ರೆ ಒಂದ್ 2 ನಿಮಿಷ ಹೇಳಿ ಮುಗಿಸ್ತೀನಿ. ಲಕ್ಷ ಕೊಡ್ಬೇಕಾ ನೀವೆಲ್ಲ? ಮಾಸ್ತರ, ಸಾಲಿ ಮಾಸ್ತರ ಪ್ಯಾಟ್ಯಾಗ ಹೋಗಿ ಒಂದು ಪ್ಯಾಂಟ್ ತಗೊಂಡ್ ಬಂದ, ಒಂದ್ ಹೊಸದು ತಗೊಂಡ್ ಬಂದ್ ಹಾಕೋಬೇಕಂತೇಳಿ ಹಾಕೊಳಕ್ ಹೋಗನ ಅದು ಉದ್ದಾಗ್ಬಿಟ್ಟಿತ್ತಪ್ಪ, ಒಂದ್ ಮೊಳ ಉದ್ದಾಗಿತ್ತ ಅದು. ಇನ್ನ ಡ್ಯೂಟಿಗಾರ ಹೋಗ್ಬೇಕಾಗ್ಯದ, ಸಾಲಿ ಟೈಮರ್ ಆಗ್ಯದ, ಪ್ಯಾಂಟ್ ಹೊಸ ಪ್ಯಾಂಟ್ ಹಾಕೊಂಡ್ ಹೋಗ್ಬೇಕಂದ್ರ ಪ್ಯಾಂಟ್ ಉದ್ದಾಗ್ಯದ. ಇನ್ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ರು. ಇನ್ ಇದಕ್ಕೆ ಏನ್ ಮಾಡ ಬರಲ್ಲ ಈಗ ಅರ್ಜೆಂಟ್ದಾಗ, 10 ಮಿನಿಟ್ನಾಗ 10 ಮಿನಿಟ್ನಾಗ ಸಾಲ್ಯಾಗ ಹೋಗಿ ಅವ್ರು ಡ್ಯೂಟಿ ಮೇಲೆ ಹಜಾರ ಹೋಗ್ಬೇಕಾದ. ಇರ್ಲಿ ಅಲ್ಲೇ ಮಡಚಿಟ್ಟು ಏನ್ ಮಾಡಿದ್ರು ಅಂತ ಕೇಳಿದ್ರ, ಮನ್ಯಾಗ ಏನ್ ಮಡದಿ ಇದ್ದಳಲ್ಲ, ಕರೆದು ಹೇಳಿದವರು, ನಿನ್ನ ಪ್ಯಾಂಟಾಗಿನ್ ತಂದದ್ದು ಹೊಸದ ಪ್ಯಾಂಟ್ ಏನದಲ್ಲ ಅದು ಉದ್ದಾಗ್ಯದ, ಒಂದ್ 4 ಬಟ್ಟೆ ಕತ್ತರ್ಸು, ಒಂದ್ 4 ಬಟ್ಟೆ ಮಡಚಿ ಹೊಲದ ಹೊಲಿಗೆ ಹಾಕಿ ಇಡು, ಬಂದ ಕೂಡಲೇ ಅದು ಉಟ್ಕೊಂಡು ನಾವು ಹೊರಗೆ ವಾಕಿಂಗ್ ಹೋಗ್ತೀನಂದ್ರು. ಹ್ಞೂ ರೀ ಅಂದಳು, ಹ್ಞೂ ರೀ ಅಂದಳು. ಹ್ಞೂ ಅನ್ಬೇಕ್ರೆ ಮತ್ತ ಅಪ್ಪಗಳು ಏನ್ ಹೇಳ್ತಾರೆ ಮನ್ಯಾಗ ಹ್ಞೂ ಅನ್ನೋದು ಕಲೀರಿ ಮತ್ತ. ಹ್ಞೂ ಅಂದ್ರ ನೋ ಇಲ್ದ ಹೋಯ್ತು, ಅದ್ಯಾಕ ಅದಿತ್ತು ಅಂತ ಹೊಳ್ಳಿ ನಿತ್ರಿ ಅಂದ್ರ ರಾಮಾಯಣ ಮಹಾಭಾರತ ಚಾಲು. ಅದರಿಂದ ರಾಮಾಯಣ ಆಗ್ಯದ, ಅದರಿಂದ ಮಹಾಭಾರತ ಆಗ್ಯದ. ಹೇಳ್ತೀನಿ ಮತ್ ನಿಮ್ಗೆ ನಾಳೆ. ಹ್ಞೂ ಅಂದಳು. ಯಾರು? ಅರ್ಧಾಂಗಿನಿ. ಹಿಂಗೆಲ್ಲ ಬಟ್ಟಿ ಬರಿ ಉಟ್ಕೊಂಡು ತಯಾರಾದ್ರು. ತಯಾರಾಗಿ ಇನ್ನೇನು ಹೋಗ್ಬೇಕು ಅನ್ನೋದ್ರೊಳಗ ಮೊದ್ಲೇ ಮರುಗಡೆ ಐತದು ಮರಿತೈತೆ ತಿಳ್ಕೊಂಡು ಮಗಳಿಗೆ ಕರೆದು ಹೇಳಿದ್ರು, ತಂಗಿ ತಂಗಿ ನೀನು ತಂದದ ಪ್ಯಾಂಟ್ ಉದ್ದಾಗೈತಿವ, ಹಾಕೊಳ್ಳೋದಕ್ಕೆ ಬರಲಾಗ್ಯದ, ನಾಲ್ಕು ಬಟ್ಟ ಕತ್ತರಿಸು, ನಾಲ್ಕು ಬಟ್ಟ ಮಡಚಿ ಅದನ್ನ ಹೊಲಿಗೆ ಹಾಕಿ ಇಡು ಅಂದ್ರು. ಹ್ಞೂ ಯಪ್ಪ ಅಂದಳು ಮಗಳು. ಏಯ್ ಏಯ್ ನಿಮ್ನ ಭಾಳ ತೋಡಕತ್ತಿನ, ಸುಮ್ಮನೆ ಕುಂಡ್ರದ್ ಕಲೀರಿ ನೀವು, ನಿಮಗೆ ಏನ್ ಬೇಕು ಎಲ್ಲಾ ಕೊಡ್ತೀನಿ ನಾ. ಪ್ರವಚನ ಮುಗಿದ ಬಳಕ ಗೋಳೆ ಬೇಕಾದ್ರೆ ಗೋಳೆ, ಚಾಕ್ಲೇಟ್ ಬೇಕಲ್ಲ ಚಾಕ್ಲೇಟ್, ಊಟ ಅಂದ್ರು ತಯಾರದ, ಕೊಯ್ ಅನ್ನುವಂಗಿಲ್ಲ. ಘಟನೆ ಏನಾಯ್ತು ಅಂತ ಕೇಳಿದ್ರ ಹೊರಗೆ ಬಂದು ಶೂಸ್ ಹಾಕೋತಿರ, ಕಾಲಾಗ ಬೂಟ್ ಹಾಕೋತಿರು. ಅವು ಎರಡು ಅವ್ವ ಮಗಳು ಮರು ಅದಾವ. ಸಸಿ ಹೊಲ್ದಾಗ ಹೋಗಿ ಕೆಲಸ ಮಾಡಿ ಇದ್ರಿಗೆ ಬರ್ತಿತ್ತು. ಸಸಿಗೆ ಹೇಳಿದ್ರ, ನಿನ್ನೆ ತಂದದ ಪ್ಯಾಂಟ್ ಹೊಸ ಪ್ಯಾಂಟ್ ಬಹಳ ಉದ್ದಾಗ್ಯದವ, ನಾಲ್ಕು ಬಟ್ಟ ಕತ್ತರ್ಸು, ನಾಲ್ಕು ಬಟ್ಟ ಮಡಚಿ ಹೊಲದಿಡು ಅಂತ ಹೇಳಿದ್ರು. ಹೇಳಿ ಡ್ಯೂಟಿಗೆ ಹೋದ್ರಿ ಇವ್ರು ಸರ್. ಘಟನೆ ಏನಾಯ್ತು ಅಂತ ಕೇಳಿದ್ರೆ ಹೇಳ್ಯಾರ ತಿಳ್ಕೊಂಡು ಹೇಳ್ತಿದ್ದಕ್ಕೆ ಬಂದು ಪ್ಯಾಂಟ್ ತೆಗೆದಳು. ತೆಗೆದು ಚಂದಾಗಿ ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಿ ಹೊಲದು ಕಪಾಟದಾಗ ಇಟ್ಟು. ಗೊತ್ತಾಕತ್ತೇನ್ರಿ ಭಾಷೆ ನಮ್ಮ ಭಾಷೆ. ಮುಂದೊಂದ್ ತಾಸು ಬಿಟ್ಟು ಅಪ್ಪ ಹೇಳನತ್ತ ಮಗಳು ಬತ್ತು, ಅದೇ ಪ್ಯಾಂಟ್ ಕಪಾಟದ ತಗೋತು, ಮತ್ತ ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಿ ಹೊಲದ ಕಪಾಟದಾಗ ಇಟ್ಟು. ಇವ್ರಿಬ್ರು ಹೋಗಿ ಮಧ್ಯಾಹ್ನದಾಗ ಊಟ ಮಾಡಿ ಮನ್ಕೊಂಡಿದ್ರು. ಸಸಿ ಬಂದಳು, ಎಲ್ಲಾ ಕೆಲಸ ಮುಗಿಸಿ ಮಾವು ಹೇಳಿ ಹೋಗ್ಯಾನ, ಇನ್ನೊಂದ್ ತಾಸಲೆ ಡ್ಯೂಟಿದಿಂದ ಮನೆಗೆ ಬರ್ತಾನ ತಿಳಿದುಕೊಂಡು ಕಪಾಟದ ಪ್ಯಾಂಟ್ ತಕೊಂಡಳು. ಆಕಿನೂ ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಿ ಹೊಲದ ಕಪಾಟದಾಗ ಇಟ್ಟಳು. 4:30 ಸಾಲಿ ಬಿಟ್ಟು ಮನೆಗೆ ಬಂದ್ರು ಇವರು. ಹೊಸ ಪ್ಯಾಂಟ್ ಹಾಕೋಬೇಕಂತ ಕಪಾಟದ ತೆಗೆದು ನೋಡಿದ್ರು, ಅದು ಫುಲ್ ಪ್ಯಾಂಟು ಇಲ್ಲ, ಈ ಕಡೆ ಹಾಫ್ ಪ್ಯಾಂಟು ಇಲ್ಲ, ನಡಬಾರಕ್ ನಿಂತಿತ್ರಿ. ಗೊತ್ತಾಗ್ಯದಿಲ್ರಿ? ಗೊತ್ತಾಗ್ಯದಿಲ್ರಿ? ಹಿಂಗ ಆಗ್ಯದ ನಮ್ಮ ಅವಸ್ಥೆ ಇವತ್ತು. ಹೇಳ್ಬೇಕಾದ್ರ ಅಂದ್ರೆ ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಾರ ಹೊಲ್ದಾರ ಅವ್ರು ವಕೀಲ್ ಸಾಹೇಬ್ರು. ಆಯ್ತು, ಅವರು ಸಿದ್ದಾಪುರ ಸಾಹೇಬ್ರು ಅವರು ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಿ ಹೊಲ್ದಿಟ್ಟಾರ. ನಮ್ ZP ಸಾಹೇಬ್ರು ಅವರು ನಾಲ್ಕು ಬಟ್ಟ ಕತ್ತರಿಸಿ ನಾಲ್ಕು ಬಟ್ಟ ಮಡಚಿ ಹೊಲ್ದಾರ. ಇನ್ ಕತ್ತರಿಸಿ ಹೊಲ್ದಾಕ ಜಾಗ ಇಲ್ಲ ಅದಕ್ಕೆ, ತಿಳಿದಿಲ್ಲ. ಇವತ್ತಿನ ವೇದಿಕೆ ಏನ್ ಹೇಳ್ಬೇಕಾಗಿದಲ್ಲ ಅವರೇ ಹೇಳ್ಯಾರ. ಇನ್ನು ನಾವು ಹೇಳ್ಕೊತ ಕೂತ್ರ ಹುಗ್ಗಿ ಆರ್ತದ, ನಿದ್ದೆ ಬಂದದ, ಮ್ಯಾಲ ಜಗ ಜಗ ಒಳಗ ಭಗ ಭಗ.
ಯಾವ್ಯಾವ ಟೈಮಕ್ಕೆ ಏನೇನು ಮಾಡ್ಬೇಕು ಅದನ್ನ ಮಾಡಬೇಕು. ನನ್ನ ಆರೋಗ್ಯದೊಳಗೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಯದ. ಇವತ್ತು ನಾನು ನಿಜವಾಗಿ ಬರಬಾರ್ದು ಅಂತ ಮಾಡಿದ್ದ. ಮುಗುಳ್ಕೊಂಡು ಅಜ್ಜಾರ್ ಬರ್ತಾರಂತ ನನಗೆ ಗೊತ್ತಿದ್ರ ಇವತ್ತೊಂದ್ ದಿನ ನಾನು ವಿಶ್ರಾಂತಿ ಮಾಡಿ ನಾಳೆ ಬರ್ಬೇಕಂತ ಮಾಡಿದ್ದೆ. ನನಗೆ ಮತ್ತದು ಹೆವಿ ಆಯ್ತು ಡ್ರೈವ್. ಏನು ಅಂದ್ರೆ 148 ಕಿಲೋಮೀಟರ್ ಇಲ್ಲಿಂದ ನನ್ನ ಮಠದಿಂದ ಇಲ್ಲಿಗೆ ಬರ್ಬೇಕಾದ್ರೆ 148 ಕಿಲೋಮೀಟರ್ ಮತ್ತೆ ಡ್ರೈವ್ ಮಾಡ್ಕೊಂಡು ಏನ್ ಬಂದ್ನಲ್ಲ, ಪೂರ್ಣ ಟೈರ್ಡ್ ಆಗ್ಯದ. ನನ್ನ ವಾಯ್ಸ್ದೊಳಗೆ ಚೇಂಜ್ ಆಗ್ಯದ, ಆರೋಗ್ಯದೊಳಗೆ ಏರುಪೇರು ಆಗ್ಯದ. ಅದಕ್ಕಾಗಿ ಅದ್ರ ಕಡೆಗೆ ಯಾರೂ ಲಕ್ಷ ಕೊಡಬೇಡ್ರಿ. ನಾಳೆ ಕರೆಕ್ಟ್ 8 ಗಂಟೆಗೆ ಬರ್ರಿ, ಚಿಂತನೆ ಮಾಡೋಣ. ಒಂದು 5-6 ದಿನ ಟೈಮ್ ಉಳಿತು, ಒಂದು ದಿನ ಹೋಯ್ತು, ಹೋದದ್ದು ಹೋಲಿ, ಉಳಿದದ್ದು 6 ದಿನ ಚಂದಾಗೆ ನಿಜಗುಣ ಸೇವೆಗಳು ಶಾಸ್ತ್ರ ಹೇಳ್ಯಾರ ನಮ್ಮ ನಿಮ್ಮ ಸಲುವಾಗಿ. ಅದನ್ನು ಸಿದ್ಧಾರೂಢರು ಬಿಡಿಸಿ ಜಗತ್ತಿಗೆ ಕೊಟ್ಟಾರ. ರಾಮಾರೂಢರಂತ ಮಹಾತ್ಮರು ಹಳ್ಳಿ ಹಳ್ಳಿಗೆ ಅದನ್ನ ಹೆಗಲ್ ಮೇಲೆ ಹೊತ್ಕೊಂಡು ತಿರುಗಾಡ್ಯಾರ. ಆ ಶಾಸ್ತ್ರ ಆಧಾರವಾಗಿ ಇಟ್ಟುಕೊಂಡು ಎಲ್ಲಾ ಲಿಂಗಮುತ್ತನ ಚರಿತ್ರೆ, ಸಿದ್ಧಲಿಂಗ ಮುತ್ತನ ಚರಿತ್ರೆ, ಮಲ್ಲಮ್ಮನ ಚರಿತ್ರೆ, ಮಲ್ಲಯ್ಯನ ಚರಿತ್ರೆ ಏನ್ಕ ಹೇಳಿದಾರಲ್ಲ, ಎಷ್ಟು ಜನ ಮಹಾತ್ಮರು ಸಂತರನ್ನ ನೆನಪು ಮಾಡ್ಕೊಂಡ್ರು. ಬಸವಣ್ಣವರು, ಶರಣರು, ಸಂತರು, ಜಗತ್ತಿನೆಲ್ಲರನ್ನ ಸ್ಮರಣೆ ಮಾಡ್ಕೊಂಡು ಶಿವರಾತ್ರಿ ನಿಮಿತ್ತ ಮಾಡ್ಕೊಂಡು ಇದೊಂದು 7 ದಿನದ ಸತ್ಸಂಗ ಕಾರ್ಯಕ್ರಮ ನಾವು ನೀವು ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ. ನಿಮ್ಮೆಲ್ಲರಿಗೆ ಎಲ್ಲಾ ಲಿಂಗ ಮಹಾರಾಜರು, ಸದ್ಗುರು ಮದಗೊಂಡೇಶ್ವರ ಮಹಾರಾಜರು ಆಶೀರ್ವಾದ ಮಾಡ್ಲಿ ಅಂತ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ. ಹರ ಓಂ ತತ್ಸತ್. ಜೈ ಮಂಗಲಂ.